ಮುತ್ಯ ಸೋಮನಗೌಡನು ಕಡಿಬಿಟ್ಟು ಕನ್ನ ಪಡಿಯಾನು. ಮುತ್ಯ ಸೋಮನಗೌಡನು ಕಡಿಬಿಟ್ಟು ಕನ್ನ ಪಡಿಯಾನು. ದೇವರ ಮಾರಾಗ ಒಯ್ದ ಬಂದ ಇಲ್ಲಿಗೆ ನಿಂತಾರ. ದೇವಿ ಸೀತರ ಮಾರಾಗ ಒಯ್ದ ಹಾಡಿದ ರಾಮ. ಮಾತ್ರ ಹೇಳಲು ಮಾತನ್ನು ಅಲ್ಲಿ ಕವಿತ ಕಟ್ಯಾನ ಮಾಡು. ಕಟ್ಯಾನ ಮಾಡು. ಕಟ್ಯಾನ ಗೋಲವರಿ ಸೋಮಲಿಂಗನು ದೇವರ ವಾದನಗೆ.
ಇಂಡಿಯಾಗಿನ ಹುಳ ಕಟ್ ಮಾಡ್ರಿ. ಇದು ಯಾಕೋ ಸ್ವಲ್ಪ ಕಟ್ಟಾಗ ಸ್ವಲ್ಪ ಅದನ್ನ ಏನೈತಿ ಅದ ಮೈಕ್ ಸ್ವಚ್ಛ ಐತ್ರಿ.
Hello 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 hello
ಮಾಸ್ತರ ಪಿಕಪ್ಲ ಅಲ್ಲಿ ಹೆಂಗ್ ಬಂದಾರ? ಪಿನ್ನ ಪಿನ್ನ ಕೊಡು ಮಾಸ್ತರ್, ಇಲ್ಲ ಪಿನ್ನ ಕೊಡು, ಇಲ್ಲಿ ಪಿನ್ನ ಕೊಡು.
ಯಾವ ಕಿರಣನ್ನ ಕಂಪನಿ ಕಿರಾಣಿ ಅಂಗಡಿ ಮಾಲಕರಾಗಿರ್ತಕ್ಕಂಥವ್ರು ಈ ಕಲಾ ಸಂಘ ಬಾಳಿ ಬೆಳಗಲಿ ಆ ಸತ್ಯಸಿದ್ಧರ ಸೇವಕ ನಮ್ಮದು ಹೋಗಿ ಮುಟ್ಲೆ ತಿಳ್ಕೊಂಡು ಹಣ ರೂಪದ ಗುಣ ಕಾಣಿಕೆಗೆ ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಾರೆ ನನ್ನ.
ಏನ್ ಮಾಡ್ಯಾರಿ ಸರ? ಹೌದು. ಹೌದು ಹೌದ್ರಿ ಸರ.
ಅವರಿಗಾದ್ರೂ ಕೂಡ ಯಾವ ಅರ್ಕೇನ ಮೋಕ್ಷದ ಅವಧು ಸಿದ್ಧ, ಬಿಳಿಯನ್ ಸಿದ್ಧ, ಸೋಮನ ಮುತ್ಯ, ಕನ್ನ ಮುತ್ಯ,
ಯಾರು? ಇಲ್ಲಿ ವಾಸವಾಗಿರ್ತಕ್ಕಂತ
ಯಾವ ಬೀರಸಿದ್ಧ ಮುತ್ಯ ಅವರ ಮನೆಯೊಳಗ ಅಷ್ಟೇಶ್ವರ ಶ್ರೀ ಸಂಪತ್ತ ಭೋಗ ಭಾಗ್ಯ ಆಯುರ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಎನ್ನ ಸಂಘದ ವತಿಯಿಂದ ಹಣವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದ್ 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 ಹೌದ್ರಿಪ್ಪ. ಹಲೋ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ,
ಮಹೇಶ್ವರ,
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುವ ಹಾಗೆ
ಹೌದು ಹೌದ್ರಿ ಸರ.
ಪ್ರಥಮದಲ್ಲಿ ಬಂದು ಎಲ್ಲನ್ನ
ಪ್ರಥಮದಲ್ಲಿ ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡಲ ನಾಯಕನಾಗಿ ಸರ್ವ ಜೀವಿಗಳನ್ನ ಲಾಲನ ಪಾಲನ ಮಾಡಿ ಸರ್ವ ಜೀವಿಗಳನ್ನ ಸಲುತ್ತಕ್ಕಂತ,
ಹೌದ್ ಯಾರ್ರಿ ಸರ್ ಇವರು?
ಸರ್ವ ಜೀವಿಗಳಿಗೆ ಅನ್ನ ಹಾಕ್ತಕ್ಕಂತ, ಯಾವ ಗುರು ಗೌರಿಯ ಸೋಮಲಿಂಗನ ಅಡಿದಾವರಗಳಲ್ಲಿ ಶಿರಸಾಷ್ಟಾಂಗ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸುತ್ತಾ
ಹೌದ್. ಅರ್ಪಿಸುತ್ತಾ
ಆತನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ
ಯಾರಿವ್ರು?
ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ
ಹೌದು ಹೌದು.
ಸುಕ್ಷೇತ್ರ ಮುಮ್ಮೆಟ್ ಗುಡ್ಡದ ಮೇಲೆ
ಮುಮ್ಮೆಟ್ಟ ಗುಡ್ಡದ ಮೇಲೆ
ಕಲ್ಲಗದ್ದಿಗೆಯನ್ನ ಮಾಡಿ ಮುಳ್ಳು ಹಾಸಿಗೆಯನ್ನ ಮಾಡಿ ಹಗ್ಗ ಕೋಲಗಳಿಂದ ಡೆರೆ ಹೊಡೆದು ಧರ್ಮದ ಜಾಗೃತ ಗೈಯಲು ಬಂದು ವಾಸ ಮಾಡಿರ್ತಕ್ಕಂಥ
ಡೆರೆ ಹೊಡೆದು ಯಾರಿಪ್ಪ ನಮ್ಮಪ್ಪ?
ಯಾವ ನನ್ನಪ್ಪ ಯೋಗಿನಾದ ಮೋಕ್ಷದನ ಪವಿತ್ರ ಪಾದಕ್ಕೂ ಕೂಡ ಹಣಮಣಿಯುತ್ತ
ಹಣೆ ಮಣಿಯುತ್ತ
ಅಮೋಘ ಸಿದ್ಧನ ಪ್ರೀತಿಯ ಮಗನಾಗಿರ್ತಕ್ಕಂಥ
ಮಾಯದ ಮಗನಾಗಿರ್ತಕ್ಕಂಥ
ಮಾನ ಜಿಲ್ಲಾ ಸಾತಾರ ತಾಲೂಕ ನಾಟ್ಯ ಪೂತ್ಯ ಜಾಬಗೊಂಡ ಕನಬಾಯಿ ಉದರದಲ್ಲಿ ಹುಟ್ಟಿ ಬಂದು ಗಂಗೆ ನಾಟಕ ಪವಾಡವನ್ನ ಮಾಡಿರ್ತಕ್ಕ ಯಾವ ಮಾಯದ ಮಗ ಮಹಾದುಲಿಂಗನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನ ಅರ್ಪಿಸುತ್ತಾ
ಹುಟ್ಟಿ ಬಂದು ಯಾರಿಪ್ಪ ಇವರು? ಅರ್ಪಿಸುತ್ತ
ಅದೇ ರೀತಿ ಎಲ್ಲನ್ನ ಅಲ್ಲದವಗಾಡ ದೇವರ ಸಾಮಘಾತಕ ದೇವರು ಜೂಕ ಮುನಿಯ ದೇವರ ಹರಿವಾಯುವಿನ ಗಂಡ ಉರಿಯು ಕಿಚ್ಚಿನ ಗಂಡ ಬಾಲ ಪರಮಯ ದೇವರ ಕಂದ ಸೂರಾಮದೇವಿ ಸಂಜಾತನಾಗಿರ್ತಕ್ಕಂಥ
ಹೇಳಿ ಸರ. ಅನಿಸಿಕೊಂಡು ಯಾರಿ ಸರ್ ಇವರು?
ಇವತ್ತು ಈ ಕಾರ್ಯಕ್ಕೆ ಕಾರಣೀಯ ಕರ್ತನೆನಿಸಿಕೊಂಡಿರ್ತಕ್ಕಂಥ
ಈ ಗ್ರಾಮದ ಒಡೆಯನಾಗಿರ್ತಕ್ಕಂಥ
ಯಾವ ಮುತ್ಯ ಬೀರಸಿದ್ದನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ
ಅರ್ಪಿಸುತ್ತಾ
ಅದೇ ರೀತಿ ಎಲ್ಲನ್ನ ಆತನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ಯಾವ ಸೊಲಾಪುರ ಜಿಲ್ಲಾ ಮಂಗಳವಾಡ ತಾಲೂಕಿನ ಜತ್ತಿನಾರಾಯಣಪುರ ನಾಮವನ್ನು ಅಳಿಸಿ ಉಳಿಜಂತಿ ಅಂತಕ್ಕಂಥ ನಾಮವನ್ನು ಉಳಿಸಿ ವರ್ಷಕ್ಕೊಮ್ಮೆ ಶಿವ ಪಾರ್ವತಿಯರನ್ನ ದರಿಗಿಳಿಸಿ ಮುಂಡಾಸ ಪದವಿಯನ್ನ ಪಡೆದಿರ್ತಕ್ಕಂಥ ಯಾವ ಮುತ್ಯ ಮಾಳಿಗರಾಯನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನ ಅರ್ಪಿಸುತ್ತಾ
ಹೇಳ್ರಿ ಸರ. ಇವ್ರು ಯಾರ್ರಿ ಸರ? ಉಳಿಸಿ ಹೌದ್. ಯಾರ್ರಿ ಸರ್ ಇವರು? ಅರ್ಪಿಸುತ್ತಾ
ನಡೆದಾಡು ದೇವರು ಭಕ್ತವತ್ಸಲ ಆಪತ್ ಬಾಂಧವ ಕರುಣಾಸಾಗರ ನಂಬಿದ ಭಕ್ತರನ್ನ ಒಡಲಲ್ಲಿಟ್ಟು ಕಾಯುವ ಪರಿಪೂರ್ಣ ಪರಮಾತ್ಮ ಎನಿಸಿಕೊಂಡಿರ್ತಕ್ಕಂಥ
ಅನಿಸಿಕೊಂಡು ವರ್ಷದಲ್ಲಿ
ವರ್ಷದೊಳಗ ಎರಡು ನೂರ ಎಂಬತ್ತಕ್ಕಿಂತ ಹೆಚ್ಚು ಅನ್ನದಾಸೋಹನ್ನ ಮಾಡುತ್ತಿರುವಂತ ಯಾವ ದಾಸೋಹ ರತ್ನ ಚಕ್ರವರ್ತಿ ಅನ್ನದಾನೇಶ್ವರ ಅಪ್ಪಾಜಿಯವರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ
ಹೌದು. ಹೌದ್ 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 ಹೌದ್ರಿಪ್ಪ.
ಅದೇ ರೀತಿ ಅಲ್ಲನ್ನ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿರ್ತಕ್ಕಂಥ ಇಪ್ಪತ್ತಾರು ವರ್ಷ ಆಯ್ತು ಸತ್ಯ ಸಿದ್ಧರ ಸಿದ್ಧಾಟಿಕೆಯನ್ನ ನಾಡ ನಾಡಿನ ಮೂಲೆ ಮೂಲೆಗೆ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಗೋವಾ ರಾಜ್ಯದೊಳಗ
ಹೇಳಿ ಸರ. ಹೌದು ಹೌದು. ಹೌದ್ ಹೌದು ಹೌದು.
ಸತ್ಯ ಸಿದ್ಧರ ಸಿದ್ಧಾಟಿಕೆಯನ್ನ ಮುಗಿಲೆತ್ತರಕ್ಕೆ ಬೆಳೆಸಲಕ್ಕೆ ಆಶೀರ್ವಾದ ಮಾಡಿರ್ತಕ್ಕಂಥ
ಯಾರು ಸರ ನಿಮ್ಮ ಗುರುಗಳು?
ಯಾವ ಹದಿನೆಂಟ ಪುರಾಣ ಪಂಡಿತ ಅನಿಸಿಕೊಂಡಿರ್ತಕ್ಕಂಥ ತಪಸ್ವಿ ಸಿದ್ದನಗೌಡರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನ ಅರ್ಪಿಸುತ್ತಾ ಅದೇ ರೀತಿ ಅಲ್ಲನ್ನ ಇವತ್ತು ಈ ಬೀರಸಿದ್ದನ ಹುಟ್ಟಹಬ್ಬದ ಜಾತ್ರೆ ನಿಮಿತ್ತವಾಗಿ ಆಗಮಿಸಿರ್ತಕ್ಕಂತ ಎಲ್ಲ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದರಿಗೂ, ಸಭಾ ಪಂಡಿತರಿಗೂ,
ಯಾರು? ಹೌದು ಹೌದು. ಹೇಳಿ ಸರ. ಹೌದು ಹೌದು. ಯಾರು? ಮೇಲಾಗಿ
ನಮ್ಮ ರಾಯಬಾಗ ಗ್ರಾಮದ ಯೂಟ್ಯೂಬ್ ಅನ್ನ ಮಾಲಕರಾಗಿರ್ತಕ್ಕಂತ ಯಾವ Halapp_pujeriಗೂ ಹಾಗೂ ನಮ್ಮ ಅಜಯ್ ಅಣ್ಣ ರಾಯಬಾಗ್ ಅವರಿಗೂ ಕೂಡ ನಮ್ಮ ಹಾಲಸಿರುಗುರ ಹನುಮಂತ ಮಾಸ್ತರ್ನ ಕಲಾ ಸಂಘದ ವತಿಯಿಂದ ಕೋಟಿ ಕೋಟಿ ಪ್ರಣಾಮಗಳನ್ನ ಹೇಳುತ್ತಾ ಯಾಕಂದ್ರೆ ಎಲ್ಲಣ್ಣ ಇವತ್ತು ಈ ಕರಗಾಂವ ಗ್ರಾಮದೊಳಗ ಎಷ್ಟೋ ಮಂದಿಗೆ ಕಾರ್ಯಕ್ರಮ ನೋಡಾಕ ಬರಾಕ ಆಗುದಿಲ್ಲ.
ಅಜಯ್ ಹೇಳುತ್ತ ಯಾಕ್ರಿಪ್ಪ? ಹೌದ್ ಆಗುದಿಲ್ರಿಪ್ಪ.
ಅಂತವ್ರಿಗೆ ಇನ್ನೊಂದು ತಾಸಿನಾಗ ಮನ್ಯಾಗ ಕೂತ ಕಾರ್ಯಕ್ರಮ ತೋರಿಸ್ತಾರ ನಮ್ಮ ಯೂಟ್ಯೂಬ್ ಚಾನೆಲ್ ಮಾಲಕರು.
ಹೌದು ಹೌದು, ದೌಡ್ ಬಿಡ್ಬ್ಯಾಡ್ರಿ.
ಯಾಕ ಬರೋರು ಬಿಡ್ತಾರತೇನ?
ಹಾ, ಅಲ್ಲೇ ಕೂತ್ ನೋಡು ಮ್ಯಾಲ ಐತಿ.
ಇಲ್ಲ, ಅವರಿಗೂ ಕೂಡ ನಮಸ್ಕರಿಸುತ್ತಾ ಅದೇ ರೀತಿ ಅಲ್ಲಣ್ಣ ಇವತ್ತು ನಮ್ಮ ಸರಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂತ ಯಾವ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘದ ಪುಂಡ್ಲಿಕಣ್ಣನ ಕಲಾ ಸಂಘಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ಒಂದ್ಸರಿ ನಮಸ್ಕರಿಸಿ
ಹೌದು ಹೇಳ್ರಿಪ್ಪ. ಯಾರಿಪ್ಪ? ಹಾ ಹಾ ನಮಸ್ಕರಿಸುತ್ತ
ಮೇಲಾಗಿ ಎಲ್ಲರಿಗಿಂತ ಹೆಚ್ಚಿನ ನಮಸ್ಕಾರ ಯಾರಿಗೆ ಸಲ್ಲಬೇಕು ಇವತ್ತು?
ಯಾರಿಗೆ ಸಲ್ಲಬೇಕಾಗ್ಯದ?
ನಮ್ಮ ಸೌಂಡ್ ಸಿಸ್ಟಮ್ ಅದ ಮಾಲಕರಿಗೆ, ಅಣ್ಣಗಳಿಗೆ ಸಲ್ಲಬೇಕು.
ಹೌದು ಹೌದು ಹೌದು.
ಯಾಕಂದ್ರೆ ಇವತ್ತು ಬಂಬಲವಾಡದೊಳಗೆ ಹಗಲದ ಕಾರ್ಯಕ್ರಮ ಮಾಡಿದ್ವು ಸಾಯಂಕಾಲ ಏಳು ಗಂಟೆ ತಕ.
ಏನು ಮೈಕೋ ವಾ.
ತಮ್ಮ ಮೈಕ್ ನಾವು ಒದರಿದ ನಮ್ಮ ಮುಂದೆ ನಮಗೆ ಕೇಳುವಲ್ದು. ಇದು ನೋಡು ಮೈಕ, ಇನ್ನ ನಾಲ್ಕು ರಾತ್ರಿ ಹಾಡಿದ್ರು ದಣ್ಣು ಬೇಸರ ಆಗಂಗಿಲ್ಲ ಅಂತ ನಮ್ಮ ಯೂಟ್ಯೂಬ್ ನಮ್ಮ ಸೌಂಡ್ ಸಿಸ್ಟಮ್ ಅದ ಮಾಲಕರಿಗೂ ಕೂಡ ಹಾಲಸಿರುಗುರು ಹನುಮಂತ ಮಾಸ್ತರನ ಸಂಘದ ವತಿಯಿಂದ ಕೋಟಿ ಕೋಟಿ ಪ್ರಣಾಮಗಳನ್ನ ಅರ್ಪಿಸುತ್ತಾ,
ಹಾ ಹೌದು ಹೌದು ಹೌದು. ಫೋನ್ ನಂಬರ್ ಅಣ್ಣ ಹೋಗುದ್ನ ಫೋನ್ ನಂಬರ್ ಕೊಡಕಿರಿ.
ಯಾಕಂತಂದ್ರೆ ಎಲ್ಲನ್ನ ಸೌಂಡ್ ಸಿಸ್ಟಮ್ ಎಷ್ಟು ಕ್ಲಿಯರ್ ಇರ್ತದಲ್ಲ ಅಟ್ಟ ಹಾಡ್ಕಿ ಚಂದ ಆಗ್ತದ.
ಯಾಕ್ರಿಪ್ಪ? ಹೌದು ಹೌದು ಹೌದು.
ಅದಕ್ಕ ಇವತ್ತು ಹಾಡೋರ್ಗೆ ಹೆಂಗದ ಅಂದ್ರೆ ಎಲ್ಲನ್ನ ಬಿಡನಿತ್ಯ ಹಗಲ ರಾತ್ರಿ ಕಾರ್ಯಕ್ರಮ ಇರೋದ್ರಿಂದ ಏನೋ ಇವತ್ತು ಎರಡು ಕಲಾ ಸಂಘದವರು ಮಾಡ್ತಕ್ಕಂಥ ಕಾಯಕದೊಳಗ
ಹೆಂಗದ್ರಿಪ್ಪ? ಹೌದ್ ಕಾಯಕದೊಳಗ
ಮಾತಾಡ್ತಕ್ಕಂಥ ಮಾತಿನಲ್ಲಿ ಆಗಲಿ, ಹಾಡ್ತಕ್ಕಂಥ ಧ್ವನಿ ಸುರುಳಿಗಳಲ್ಲಿ ಆಗಲಿ, ಬರ್ದಿರ್ತಕ್ಕಂಥ ಸಾಹಿತ್ಯಗಳಲ್ಲಿ ಆಗಲಿ ಏನಾದ್ರೂ ಸ್ವಲ್ಪ ಲೋಪದೋಷಗಳು ಆಗತ್ತಾವ.
ಹೌದ್ ಆಗ್ತಾವ್ರಿ ಸರ, ಆಗ್ತಾವ.
ಅಂತ ಲೋಪದೋಷಗಳನ್ನ ಬದಿಗೊತ್ತಿ ಇವತ್ತು ಕರಗಾಂವ ಗ್ರಾಮದೊಳಗ ಬೀರಸಿದ್ದನ ಹುಟ್ಟು ಹಬ್ಬದ ನಿಮಿತ್ತವಾಗಿ ಈ ಕಾರ್ಯಕ್ರಮದೊಳಗೆ ಸತ್ಯ ಸಿದ್ಧರ ಸಿದ್ಧಾರ್ಥಿ ಮಾತಾಡಿದ್ರ.
ಹೌದ್ ಹಾ ಹೌದ್ ಹೆಂಗ ಆಗ್ಬೇಕ್ರಿಪ್ಪ?
ಹಾಲ ಸಿರುಗುರ ಹನುಮಂತ ಮಾಸ್ತರ ಅಫ್ಜಲ್ಪುರ ಪುಂಡ್ಲಿಕಣ್ಣ
ಕುಸ್ತಿ ಅದ ಇವತ್ತು
ಸತ್ಯ ಸಿದ್ಧರ ಸಿದ್ಧಾರ್ಥಿ ವಿಷಯವನ್ನು ಚಿತ್ರ ಮಾಡಿ ಹೇಳಿದ್ರ.
ಹೇಳಿದ್ರ
ಧರ್ಮಕ್ಕ ಧಕ್ಕೆ ಬರಬಾರ್ದು, ಕುಲಕ್ಕ ಕುಂದ ಹತ್ತಬಾರ್ದು, ಸತ್ಯ ಸಿದ್ಧರ ಜಾಡಿಗೆ ಬರ್ತಾ ಬರಬಾರ್ದು.
ಹೌದು ಹೌದು.
ಬೆನ್ನಾಗಿನ ಕೂದ್ಲ ಜಗ್ಗಿದಂಗ ಆಗ್ಬೇಕು,
ಬರೋ ಹಾದಿಗೆ ಮುಳ್ಳು ಹಚ್ಚಿದಂಗ ಆಗಬಾರ್ದು.
ಇವತ್ತಿನ ದಿವಸ ಕರಗಾಂವ್ ಗ್ರಾಮದಾಗ.
ಹಾ, ಅದಕ್ಕೆ ಯಾಕಪ್ಪ ಅಂತಂದ್ರೆ ಎಲ್ಲನ್ನ ಕರಗಾಂವ ಗ್ರಾಮದ ಗುರು ಹಿರಿಯರು ಎಲ್ಲಾರು ಹೇಳಿದ್ರು, ಸರ್ ನೀವು ದೌಡ ಬಂದ ಎಂಟು ಗಂಟೆಗೆ ದಿಮ್ಮ ಹೊಡೀರಿ, ರಾತ್ರಿ ಲೇಟ್ ಆಯ್ತಂದ್ರ ಯಾರ ಕಲಾವಂತರ ಕುಂಡಂಗಿಲ್ಲ, ಎರಡು ಗಂಟೆಗೆ ನೀವು ಆದ್ರ ಕಾರ್ಯಕ್ರಮ ಮುಗಿಸೋಕಿರ ಅಂತ ಹೇಳಿದ್ರು.
ಏನಂತ ಹೇಳಿದ್ರು? ಹೌದು.
ಏಳುವರೆಗೆ ಅಂದ್ರ ಕರಗಾಂವ ಗ್ರಾಮದೊಳಗೆ ಬಂದ ನಮ್ಮ ಕಮಿಟಿ ಗುರು ಹಿರಿಯರು ನಮಗೆ ಚಾ ಪಾನಿ ವ್ಯವಸ್ಥೆ ಮಾಡಿ ಎಂಟು ಗಂಟೆಗೆಲ್ಲ ಕಾರ್ಯಕ್ರಮ ಪ್ರಾರಂಭ ಮಾಡ್ಯದ.
ಹೌದ್ ಹೌದ್ರಿ ಸರ.
ಇವತ್ತು ಸತ್ಯ ಸಿದ್ಧರ ಸಿದ್ಧಾಂತ ಅಂದ್ರೆ ಹೆಂಗದ ಎಲ್ಲನ್ನ ಹಾವಿನ ಸಹ ಹಲ್ಲಾಗ ಚೋಳಿನ ಸಹ ಕೊಂಡ್ಯಾಗ ಸತ್ಯ ಸಿದ್ಧರ ಆಡಿರ್ತಕ್ಕಂಥ ಮಾತ ತುದಿ ನಾಲಿಗೆ ಮೇಲೆ ತೆಳ್ಯಾರ ಮಹಾತ್ಮರು.
ಹೆಂಗದ್ರಿಪ್ಪ? ಹೌದು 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 ಹೌದು.
ಯಾಕ ಸಿದ್ಧರ ಆಡಿದ ಮಾತ ಸುಳ್ಳಾಗಿಲ್ಲ, ಋಷಿ ಆಡಿದ ಮಾತು ಹುಸಿ ಹೋಗಿಲ್ಲ.
ಉಸಿ ಹೋಗಿಲ್ಲ.
ಅಂತ ಸತ್ಯ ಸಿದ್ಧರ ಸಿದ್ಧಾಂತಿಕೆಯನ್ನ ಆ ಕಾರ್ಯಕ್ರಮ ಮುಗಿತಕ್ಕ ಬಹಳ ಚಂದ ವ್ಯವಸ್ಥಿತವಾಗಿ
ಇವರ ಕಾರ್ಯಕ್ರಮ ಮಾಡುದದ.
ಅದಕ್ಕೆ ಮಾಡುದದ. ಆ ನಮ್ಮ ಮುಂದೆ ಕಮಿಟಿ ಗುರು ಹಿರಿಯರು ಯಾವ ಪ್ರಕಾರ ಕಾರ್ಯಕ್ರಮ ಹೇಳ್ತಾರಲ್ಲ ಎಲ್ಲನ
ಯಾವ ಪ್ರಕಾರ ಚೌಕಟ್ಟು ಹಾಕಿ ಕೊಡ್ತೀರಿ
ಆ ಪ್ರಕಾರ ಕಾರ್ಯಕ್ರಮ ಮಾಡೋಣ ಅಂತ ತಿಳ್ಕೊಂಡು ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ಮಾನವ ಜನ್ಮ ಶ್ರೇಷ್ಠದ ಎಲ್ಲನ.
ತಿಳ್ಕೊಂಡು ಅದಲ್ರಿಪ್ಪ ಅದ.
ಅರಿವಿನ ಜನ್ಮಕ್ಕೆ ಬಂದ ಗುರುವಿನ ಸ್ಮರಣೆ ಮಾಡಿ ಮಾನವ ಜನ್ಮ ಮುಕ್ತಿಗೆ ಹೋಗಬೇಕಾದ್ರ ಈ ಮನುಷ್ಯ ಜನ್ಮವನ್ನ ಗುರುವಿನಲ್ಲಿ ದುಡಿಬೇಕಾಗಿದೆ ಅಂತಕ್ಕಂಥದ್ದನ್ನ ಒಂದು ಐದು ನುಡಿ ಕ್ಯಾಲಿ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಸದ್ಗತಿ ಮಾಡ್ಕೋ. ಹೌದು. ಹಾಡಿ ಯಾಕಾಗ್ವತ್ತಾಕ್ರಿ?
Hello hello hello. ದುಡಿಬೇಕು ಗುರುವಿನ ಪಾದಕ್ಕ.
ಹೌದ್.
ಗುರು ಇರುತ್ತನೋ ನಿನ್ನಯ ಬೆನ್ನಕ.
ಆ
ಬಂದಿದೆ ಮಾಯಕ ಸುಳ್ಳೆ ಮಾಡಬ್ಯಾಡೋ ಮೋರಕ.
ಮೋರಕ
ಬಂದಿದೆ ಮಾಯಕ ಸುಳ್ಳೆ ಮಾಡಬ್ಯಾಡೋ ಮೋರಕ.
ದುಡಿಬೇಕು ಗುರುವಿನ ಪಾದಕ.
ಬಂದಿದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮೂರ್ಖ.
ಬಂದಿದೆ ಮಾಯಾಕ ಸುಳ್ಳೆ
ಮಾಡಬ್ಯಾಡೋ ಮೂರ್ಖ. ದುಡಿಬೇಕು ಗುರುವಿನ ಪಾದಕ, ಗುರು ಇರ್ತಾನೋ ನಿನ್ನಯ ಬೆನ್ನಕ. ಬಂದಿದೆ ಮಾಯಕ ಸುಳ್ಳೆ ಮಾಡಬ್ಯಾಡೋ ಮೂರ್ಖ. ಬಂದಿದೆ ಮಾಯಕ ಸುಳ್ಳೆ ಮಾಡಬ್ಯಾಡೋ ಮೂರ್ಖ.
ದುಡಿಬೇಕು ಗುರುವಿನ ಪಾದಕ.
ಏ ಬಂದಿದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮೂರ್ಖ. ಬಂದಿದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮೂರ್ಖ.
ಏ ಶಿವ ಹೇಳಿ ಕಳ್ಸ್ಯಾನೋ ಭವಕ, ಆಸೆ ಎಂಬುದು ಹತ್ಯಾದ ಮನಕ. ಎಷ್ಟು ಯವನಿ ತಿರು ತಿರುಗಿ ಬಂದಿ ಹಿಡಿಯಲೆಲ್ಲ ನೀ ತರಕ. ಏ ಶಿವ ಹೇಳಿ ಕಳ್ಸ್ಯಾನೋ ಭವಕ, ಆಸೆ ಎಂಬುದು ಹತ್ಯಾದ ಮನಕ. ಎಷ್ಟು ಯವನಿ ತಿರು ತಿರುಗಿ ಬಂದಿ ಹಿಡಿಯಲೆಲ್ಲ ನೀ ತರಕ. ಕಳಿತಾದ ಕರ್ಮ ಸೇವಕ, ದಾನ ಧರ್ಮ ನೀನು ಮಾಡಬೇಕ. ತೋರೋದು ನಿನ್ನ ಬೆಳಕ, ಜನ್ಮ ಆಗೋದು ಸಾರ್ಥಕ.
ತೋರುವುದು ನಿನ್ನ ಬೆಳಕ, ಜನ್ಮ ಆಗೋದು ಸಾರ್ಥಕ.
ದುಡಿಬೇಕು ಗುರುವಿನ ಪಾದಕ, ಗುರುಯರ ತಾಯ ಬೆನ್ನಕ.
ಏ
ಬಂದೇದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮುರುಕ. ಬಂದೇದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮುರುಕ.
ಏ ಕೆಟ್ಟ ಗುಣಗಳ ಬಿಟ್ಟ ನಡಿಬೇಕ, ಗುರುವ ಬರ್ತಾನೋ ನಿನ್ನ ಹಂತ್ಯಕ. ಜ್ಞಾನ ಬುದ್ಧಿ ಕೊಟ್ಟಾನು ನಿನಗ, ತುತ್ತ ಮಾಡಿ ಉಣಲಾಕ. ಧರ್ಮದ ದಾರಿ ಹಿಡಿಬೇಕ, ಮರತಾರ ವಯತಾನೋ ನರಕಕ. ಬಂದಿದೆ ಮಾಯಕ, ಸುಳ್ಳೆ ಮಾಡಬ್ಯಾಡೋ ಮುರುಕ. ಬಂದಿದೆ ಮಾಯಕ, ಸುಳ್ಳೆ ಮಾಡಬ್ಯಾಡೋ ಮುರುಕ.
ದುಡಿಬೇಕು ಗುರುವಿನ ಪಾದಕ, ಗುರುಯರ ಬೆನಕ. ಬಂದೇದೆ ಮಾಯಾಕ ಸುಳ್ಳು ಮಾಡಬ್ಯಾಡೋ ಮುರುಕ. ಬಂದೇದೆ ಮಾಯಾಕ ಸುಳ್ಳು ಮಾಡಬ್ಯಾಡೋ ಮುರುಕ.
ಏ ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬರ್ತೈತಿ. ನಿನ್ನ ಮಾರಿ ನೋಡಂಗ ಆಗತಿ, ನನ್ನ ಮರತ ನೀ ಹೆಂಗ ಇರತಿ? ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ದುಡಿಬೇಕು ಗುರುವಿನ ಪಾದಕ, ಗುರುಯರ ಬೆನಕ.
ಬಂದೇದೆ ಮಾಯಾಕ ಸೊಳ್ಳೆ ಮಾಡಬ್ಯಾಡೋ ಬರಕ, ಬಂದೇದೆ ಮಾಯಾಕ ಸೊಳ್ಳೆ ಮಾಡಬ್ಯಾಡೋ ಬರಕ.
ಏ ಹೋಗಿ ಬಿದ್ದಿ ಮಾಯದ ಮಡಕ, ಹೆಂಡರ ಮಕ್ಕಳಿಗೆ ಮಾಡಿರಿ ರೊಕ್ಕ, ಎಲ್ಲಿಂದ ಬಂದದ ಹೇಳಿಲಿಲ್ಲ ತರಕ, ಕಲತೀದಿ ಹಣ್ಣ ಚಟಕ.
ಗಟ್ರ ಹನ್ನೆರಡ ಚಟಕ.
ಏ ಹೋಗಿ ಬಿದ್ದಿ ಮಾಯದ ಮಡಕ, ಹೆಂಡರ ಮಕ್ಕಳಿಗೆ ಮಾಡಿರಿ ರೊಕ್ಕ, ಎಲ್ಲಿಂದ ಬಂದದ ಹೇಳಿಲಿಲ್ಲ ತರಕ, ಕಲತೀದಿ ಹನ್ನೆರಡ ಚಟಕ. ಎಲ್ಲ ಕಳ್ಕೊಂಡ ಹುಡುಕತಿ ಯಾತಕ, ಹಿರಿಯರ ಮಾತ ಕೇಳಲ್ಲೋ ನೀ ಮೂರ್ಖ. ಏ ಬಂದಿದಿ ಮಾಯಕ, ಸುಳ್ಳೆ ಮಾಡಬ್ಯಾಡ ಮುರುಕ. ಬಂದಿದಿ ಮಾಯಕ, ಸುಳ್ಳೆ ಮಾಡಬ್ಯಾಡ ಮುರುಕ.
ದುಡಿಬೇಕು ಗುರುವಿನ ಬಾಧಕ,
ಏ ಏ ಏ ಏ
ಬಂದೇದೆ ಮಾಯಾಕ ಸೊಳ್ಳೆ ಮಾಡಬ್ಯಾಡೋ ಬರಕ, ಬಂದೇದೆ ಮಾಯಾಕ ಸೊಳ್ಳೆ ಮಾಡಬ್ಯಾಡೋ ಬರಕ.
ಏ ಮಗ ಸಿದ್ಧ ದುಡ್ದು ಕೈಲಾಸಕ್ಕ, ಗುರುವಿನ ತಂದು ಮರತಕ, ಗುರುವ ಸೋಮಲಿಂಗ ಇರತನೋ ಮಕ್ಕಳ ಪೋರ ಸಾಳಕ. ಏ ಮಗ ಸಿದ್ಧ ದುಡ್ದು ಕೈಲಾಸಕ್ಕ, ಗುರುವಿನ ತಂದು ಮರತ್ಯಾಕ, ಗುರುವ ಸೋಮಲಿಂಗ
ಇರನು ಮಕ್ಕಳ ಪೂರ ಸ್ಥಳಕ.
ಬಂದನ ಮೊಮ್ಮೆಟ್ಟ ಗುಡ್ಡಕ, ಹಗಲಿರಳು ಗುರುವಿನ ಸೇವಕ. ಭಕ್ತಿಲೆ ದುಡಿಬೇಕ, ದುಡದರ ಒಯ್ತಾನ ಮೋಕ್ಷಕ. ಭಕ್ತಿಲೆ ದುಡಿಬೇಕ, ದುಡದರ ಒಯ್ತಾನ ಮೋಕ್ಷಕ.
ದುಡಿಬೇಕು ಗುರುವಿನ ಬಾಧಕ,
ಬಳೆದ ಮಾಯಾಕ
ಮಾಡಬ್ಯಾಡೋ ಬರಕ, ಬಂದೇದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮೂಲಕ.
ಏ ಹಾಲ ಸಿರುಗೂರ ಮ್ಯಾಲಿನ ಅಡ್ಕೆ ಕಡಕ ನಾ ಅಂದವ್ರನ್ನ ಬಿಟ್ಟಿಲ್ಲ ಸುಮಕ, ಬೀಳ ಬ್ಯಾಡ್ರಿ ತಮ್ಮ ನೀವು ಸುಳ್ಳೆ ನಮ್ಮ ಗದ್ದಲಕ.
ಹೌದು. ಸುಮಕ.
ನಂದವ್ರ ಹೋಗ್ಯಾರೋ ನಾಡಕ, ತಿಳಿಯಲಿ ಹುಡುಗ ನಿನ್ನ ಬೆಳಕ. ಮಾಡಬ್ಯಾಡೋ ಮುರುಕ ಪುರಮಾನ್ಸಿ ಕೂರ್ಸ್ಯಾರೋ ಹಾಡುದಕ. ಮಾಡಬ್ಯಾಡೋ ಮುರುಕ ಪುರಮಾನ್ಸಿ ಕೂರ್ಸ್ಯಾರೋ ಹಾಡೋದಕ.
ದುಡಿಬೇಕು ಗುರುವಿನ ಪಾದಕ,
ಬಂದೇದ
ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮೂಲಕ. ಬಂದೇದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮೂರ್ಖ.
ಏ ಹಾಲ ಸಿರುಗೂರ ಜಾಯಿರ ಜಗಕ್ಕ, ಅಮೋಘ ಸಿದ್ದನವರು ಮ್ಯಾಲಕ, ಹತ್ತ ಹುಡುಗರು ಒಂದೇ ಮನೆ ತನಕ ಹಾಡ ಹಾಡಿ ನಾಡ ತಿರಗೋದಕ. ಏ ಸಿರಗುರೂರ ಜಾಯಿರ ಜಗಕ್ಕ, ಹಾಲ ಸಿದ್ದನವರು ಮ್ಯಾಲಕ, ಹತ್ತ ಹುಡುಗರು ಒಂದೇ ಮನೆ ತನಕ ಹಾಡ ಹಾಡಿ ನಾಡ ತಿರಗೋದಕ. ಹನುಮಂತನ ಪದಗಳ ಕಾಡಕ ವೈರಿಯತಿಗೆ ಬಿಟ್ಟಂಗೋ ಬಂದುಕ, ಸೂರ್ಯಸಿ ಹಾಡೋದಕ ಸೋಬಾಸಿ ಡಗ್ಗ ಬಡಿಯೋದಕ. ಸೂರ್ಯಸಿ ಹಾಡೋದಕ ಸೋಬಾಸಿ ಡಗ್ಗ ಬಡಿಯೋದಕ.
ದುಡಿಬೇಕು ಗುರುವಿನ ಪಾದಕ, ಬಂದೇದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮೂರ್ಖ. ಬಂದೇದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮೂರ್ಖ.
ಏ ಕರ್ಗವೋರ ಜೈರ ಜಗಕ್ಕ, ಬೀರ ಸಿದ್ದನವರು ಮ್ಯಾಲಕ, ಹತ್ತ ಹುಡುಗರು ಒಂದೇ ಮನೆ ತನಕ ಹಾಡ ಹಾಡಿ ನಾಡ ತಿರಗೋದಕ.
ಹೌದು.
ಹನುಮಂತನ ಪದಗಳ ಕಡಕ ಒರಿಯದಿಗೆ ಬಿಟ್ಟಂಗೋ ಬಂದುಕ ಸೂರ್ಯಸಿ ಹಾಡೋದಕ ಸೋಬಾಸೆ ಡಗ್ಗ ಬಡಿಯೋದಕ ಸೂರ್ಯಸಿ ಹಾಡೋದಕ ಸೋಬಸೆ ಡಗ್ಗ ಬಡಿಯೋದಕ
ದುಡಿಬೇಕು ಗುರುವಿನ ಪಾದಕ ಬಂದೇದೆ ಮಾಯಾಕ ಸೊಳ್ಳೆ ಮಾಡಬ್ಯಾಡೋ ಮುರುಕ. ಬಂದೇದೆ ಮಾಯಾಕ ಸೊಳ್ಳೆ ಮಾಡಬ್ಯಾಡೋ ಮುರುಕ.
ನಿನ ಮಾರಿ ನೋಡಂಗ ಆಗತಿ, ನನ್ನ ಮರತ ನೀ ಹೆಂಗ ಇರತಿ? ಏ ಹುಡುಗಿ, ಏ ಏ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ.
ದುಡಿಬೇಕು ಗುರುವಿನ ಪಾದಕ. ಬಂದೇದೆ ಮಾಯಾಕ ಸೊಳ್ಳೆ ಮಾಡಬ್ಯಾಡೋ ಮೂರ್ಖ. ಬಂದೇದೆ ಮಾಯಾಕ ಸೊಳ್ಳೆ ಮಾಡಬ್ಯಾಡೋ ಮೂರ್ಖ.